ಮತ್ತೊಂದು ಪ್ರಮುಖ ಸುದ್ದಿ ಇಲ್ಲಿದೆ. ರಾಜ್ಯಕ್ಕೆ ಖುಷಿ ಸುದ್ದಿ ಕೊಟ್ಟವಳ ಶಾಕಿಂಗ್ ನ್ಯೂಸ್ ಇದು. ಈಗ ಆಕೆ ಸುದ್ದಿ ಕೊಟ್ಟವಳೇ ಸುದ್ದಿಯಾದಂತಹ ಕಥೆ ಇದು. ನಿರೂಪಕಿ ದಿವ್ಯಾ ವಸಂತ ಗ್ಯಾಂಗ್ನ ಸುಲಿಗೆ ಕಹಾನಿ. ಹನಿ ಟ್ರ್ಯಾಪ್ ರೀತಿ ಸ್ನೇಹದ ಬಲೆಗೆ ಬೀಳಿಸಿ ಹಣ ಸುಲಿಗೆ ಮಾಡಿದೆ ಗ್ಯಾಂಗ್. ವೈದ್ಯರು ಸೇರಿ ದುಡ್ಡಿದ್ದವರಿಂದ ಲಕ್ಷ ಲಕ್ಷವನ್ನ ಪೀಕ್ತಾ ಇದ್ದಂತಹ ಗ್ಯಾಂಗ್ ಈಗ ಮತ್ತೊಂದು ಸುಲಿಗೆ ಪ್ರಕರಣದಲ್ಲಿ ಸ್ಪಾದಿಂದ ಸುಲಿಗೆಗೆ ಯತ್ನಿಸಿ ಈಗ ಸಿಕ್ಕಾಕೊಂಡಿದೆ. 100ಕ್ಕೂ ಹೆಚ್ಚು ಜನರಿಂದ ವಸೂಲಿ ಮಾಡಿದ್ದಂತಹ ಗ್ಯಾಂಗ್ ಇದು. ಹನಿ ಟ್ರ್ಯಾಪ್ ರೀತಿ ಸ್ನೇಹದ ಬಲೆಗೆ ಬೀಳಿಸಿ ಹಣದ ಸುಲಿಗೆಯನ್ನ ಮಾಡ್ತಾ ಇತ್ತು ಈ ಗ್ಯಾಂಗ್. ಈ ರೀತಿ 100ಕ್ಕೂ ಹೆಚ್ಚು ಜನರಿಂದ ವಸೂಲಿಯನ್ನ ಮಾಡಿರುವಂತಹ ಈ ಗ್ಯಾಂಗ್ನ ಮತ್ತೊಂದು ಸುಲಿಗೆ ಕಹಾನಿ ಈಗ ಬೆಳಕಿಗೆ ಬರ್ತಾ ಇದೆ. ಖಾಸಗಿ ವಾಹಿನಿಯೊಂದರಲ್ಲಿ ನಿರೂಪಕಿಯಾಗಿದ್ದಂತಹ ದಿವ್ಯಾ ವಸಂತ, ಖಾಸಗಿ ಚಾನೆಲ್ನ ಸಿಇಒ ವೆಂಕಟೇಶ್ ಜೊತೆಗೆ ದಿವ್ಯಾ ಸೋದರ ಸಂದೇಶ್, ಇವರೆಲ್ಲರೂ ಒಂದು ಗ್ಯಾಂಗ್ ಮಾಡಿಕೊಂಡು ವಸೂಲಿಯನ್ನ ನಡೆಸ್ತಾ ಇದ್ರು. ಈಗಾಗಲೇ ಇಬ್ಬರನ್ನ ಬಂಧಿಸಿದ್ದಾರೆ ಪೊಲೀಸರು. ಉಳಿದವರಿಗಾಗಿ ಹುಡುಕಾಟ ನಡೆಸಲಾಗ್ತಾ ಇದೆ. ಸ್ಪಾದಿಂದ ಸುಲಿಗೆಗೆ ಯತ್ನಿಸಿ ಈಗ ಅಂಧರಾಗಿದ್ದಾರೆ. ಯೂಟ್ಯೂಬ್ ಚಾನೆಲ್ ಹೆಸರಲ್ಲಿ ಸುಲಿಗೆ ಮಾಡ್ತಾ ಇತ್ತು ಈ ಗ್ಯಾಂಗ್. ಇನ್ಸ್ಟಾಗ್ರಾಮ್, ಫೇಸ್ಬುಕ್ಗಳಲ್ಲೆಲ್ಲ ವಿಡಿಯೋ ರೀಲ್ಸ್ಗಳ ಮೂಲಕ ಖ್ಯಾತಿ ಪಡೆದಿದ್ದಂತಹ ಈ ದಿವ್ಯಾ ವಸಂತ ಜೊತೆಗೆ ಖಾಸಗಿ ಸುದ್ದಿವಾಹಿನಿಯವರ ಸಿಇಒ ವೆಂಕಟೇಶ್ ಜೊತೆಗೆ ಈ ದಿವ್ಯಾ ಸಹೋದರ ಸಂದೇಶ್, ಇವರೆಲ್ಲ ಒಂದು ಗ್ಯಾಂಗ್ ಅನ್ನ ಮಾಡಿಕೊಂಡು ಯೂಟ್ಯೂಬ್ ಚಾನೆಲ್ ಹೆಸರಲ್ಲಿ ಸುಲಿಗೆಯನ್ನ ಮಾಡ್ತಾ ಇದ್ರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.